ಕಿತ್ತೂರ ಕ್ವಾಟಿಗಿ. ಕುದರಿ ಹತ್ತಿ ಬಂದ ರಾಯಣ ಕಿತ್ತೂರ ಕ್ವಾಟಿಗಿ. ಸೊಟ್ಟ ಹೊಡೆದ ಹೆದರಲಿಲ್ಲ ಬ್ರಿಟಿಷರಿಗೆ. ರಾಯಣ್ಣಗ ಎದ್ದ ಕೇಳರಿ ಜೋಡಗುಂಡಿಗಿ.
ಕುದುರೆ ಹತ್ತಿ ಬಂದ ರಾಯಣ್ಣ ಕಿತ್ತೂರ ಕ್ವಾಟೆಗೆ, ಕುದುರೆ ಹತ್ತಿ ಬಂದ ರಾಯಣ್ಣ ಕಿತ್ತೂರ ಕ್ವಾಟೆಗೆ, ದೊಡ್ಡ ಹೊಡೆದ ಹೆದರಲಿಲ್ಲ ಬ್ರಿಟಿಷರಿಗೆ. ರಾಯಣ್ಣಗ ಎದ್ದು ಕೇಳಿ ಜೋಡಗುಂಡಿಗೆ.
ಬೆಳ್ಳಿ ಚುಕ್ಕಿ ಮೆಕ್ಕಳಿ ಊರ ಜಾತ್ರಿಗಿ ಬಾ, ಅಕ್ಕನ ಮಗಳ ನಿಂದು ಲಕ್ಕೈತಿ ಬಾ, ಗಂಡ ಮೆಟ್ಟಿದ ಬೆಳಗಾವ ನಂದೈತಿ ಬಾ, ಗಂಡ ಮೆಟ್ಟಿದ ಬೆಳಗಾವ ನಂದೈತಿ ಬಾ.
ಕುದುರೆ ಹತ್ತಿ ಬಂದ ರಾಯಣ್ಣ ಕಿತ್ತೂರ ಕ್ವಾಟೆಗೆ, ಕುದುರೆ ಹತ್ತಿ ಬಂದ ರಾಯಣ್ಣ ಕಿತ್ತೂರ ಕ್ವಾಟೆಗೆ, ದೊಡ್ಡ ಹೊಡೆದು ಹೆದರಲಿಲ್ಲ ಬ್ರಿಟಿಷರಿಗೆ. ರಾಯಣ್ಣ ಎದ್ದು ಕೇಳಿ ಜೋಡಗುಂಡಿಗೆ.
ಆಗಸ್ಟ್ 15 ಹುಟ್ಟಿ ಬಂದ ರಾಯಣ ಧರಣಿಗೆ. ಕೆಂಚವ್ವ ಬರ್ಮಣನ ಮುದ್ದಿನ ಮಗನಾಗಿ. ಕುರಿಯ ಹಾಲ ಕುಡುದು ರಾಯಣ ಬೆಳದ ಗಡಿಯಾಗಿ.
ಹಾಲ ಕುಡದು ರಾಯನ ಬೆಳೆದು ಗಡಿಯಾಗಿ.
ಕುರಿಯ ಹಾಲ ಕುಡುದು ರಾಯಣ ಬೆಳದ ಗಡಿಯಾಗಿ. ಕುಸ್ತಿ ಪಡೆದಾಗ ಮರಣ ಮುಕ್ಷನ ಎಷ್ಟೋ ಮಂದಿಗೆ, ಕುಸ್ತಿ ಪಡೆದಾಗ ಮರಣ ಮುಕ್ಷನ ಎಷ್ಟೋ ಮಂದಿಗೆ.
ಏ ಕುದುರೆ ಹತ್ತಿ ಬಂದ ರಾಯನ ಕಿತ್ತೂರ ಕ್ವಾಟೆಗೆ, ಕುದುರೆ ಹತ್ತಿ ಬಂದ ರಾಯನ ಕಿತ್ತೂರ ಕ್ವಾಟೆಗೆ, ದೊಡ್ಡ ಹೊಡೆದ ಹೆದರಲಿಲ್ಲ ಬ್ರಿಟಿಷರಿಗೆ. ರಾಯಣ್ಣಗ ಎದ್ದು ಕೇಳಿ ಜೋಡಗುಂಡಿಗೆ.
ಏ ಆಗಸ್ಟ್ 15 ಹುಟ್ಟಿ ಬಂದ ರಾಯಣ ಧರಣಿಗೆ. ಕೆಂಚವ್ವ ಬರ್ಮಣನ ಮುದ್ದಿನ ಮಗನಾಗಿ. ಏ ಕುರಿಯ ಹಾಲ ಕುಡುದು ರಾಯಣ ಬೆಳದ ಗಡಿಯಾಗಿ.
ಹಾಲ ಕೊಡದು ರಾಯಣ ಬೆಳೆದು ಗಡಿಯಾಗಿ.
ಏ ಕುರಿಯ ಹಾಲ ಕೊಡುದು ರಾಯಣ ಬ್ಯಾಳದ ಗಡಿಯಾಗಿ. ಕುಸ್ತಿ ಪಡೆದಾಗ ಮರಣ ಮುಕ್ಷಣ ಎಷ್ಟ ಮಂದಿಗೆ, ಕುಸ್ತಿ ಪಡೆದಾಗ ಮರಣ ಮುಕ್ಷಣ ಎಷ್ಟ ಮಂದಿಗೆ.
ಕುದುರೆ ಹತ್ತಿ ಬಂದು ರಾಯಣ ಕಿತ್ತೂರ ಕ್ವಾಟೆಗೆ, ಕುದುರೆ ಹತ್ತಿ ಬಂದು ರಾಯಣ ಕಿತ್ತೂರ ಕ್ವಾಟೆಗೆ, ದೊಡ್ಡ ಹೊಡೆದು ಹೆದರಲಿಲ್ಲ ಬ್ರಿಟಿಷರಿಗೆ, ರಾಯಣ್ಣಗೆ ಎದ್ದು ಕೇಳಿ ಜೋಡಗುಂಡೆಗೆ.
ಆ ಸೊಟ್ಟ ಹೊಡೆದ ಹೆದರಲಿಲ್ಲ
ಬ್ರಿಟಿಷರಿಗೆ, ರಾಯಣ್ಣಗೆ ಎದ್ದು ಕೇಳಿ ಜೋಡಗುಂಡೆಗೆ.
ಯಾ ಸ್ವಚ್ಛ ಮನಸ್ಸಿನ ನಡೆಯುತ್ತಿದ್ದ ಮಾತೆಲೆ ಬಾಗಿ. ಆದಿಶಕ್ತಿ ಒಲತಾಳೋ ರಾಯಣ್ಣನ ದೇಶಭಕ್ತಿಗೆ.
ಹೌದು ಹೌದು.
ಏ ಹೆಸರು ಕೇಳಿದ್ರ ಉಸಿರ ನಿತ್ತಂಗ ಆಂಗ್ಲರ ಬೌಡಿಗೆ.
ಹೆಸರು ಕೇಳಿದ್ರ ಉಸಿರಲ್ಲಿದ್ದಂಗ ಆಂಗ್ಲರ ಬೌಡೆಗೆ.
ಏ ಹೆಸರು ಕೇಳಿದ್ರ ಉಸಿರ ನಿತ್ತಂಗ ಆಂಗ್ಲರ ಬೌಡಿಗೆ. ಕುರುಬರ ಹುಲಿಯಾಗಿ ರಾಯಣ ಬ್ಯಾಳದ ನಾಡಿಗೆ, ಕುರುಬರ ಹುಲಿಯಾಗಿ ರಾಯಣ ಬ್ಯಾಳದ ನಾಡಿಗೆ.
ಕುದುರೆ ಹತ್ತಿ ಬಂದು ರಾಯಣ ಕಿತ್ತೂರ ಕ್ವಾಟೆಗೆ, ಕುದುರೆ ಹತ್ತಿ ಬಂದು ರಾಯಣ ಕಿತ್ತೂರ ಕ್ವಾಟೆಗೆ, ಸೊಡ್ಡ ಹೊಡೆದು ಹೆದರಲಿಲ್ಲ ಬ್ರಿಟಿಷರಿಗೆ, ರಾಯಣ್ಣಗೆ ಎದ್ದು ಕೇಳಿ ಜೋಡಗುಂಡೆಗೆ.
ಸ್ವಚ್ಛ ಮನಸ್ಸಿನ ನಡೆಯುತ್ತಿದ್ದ ಮಾತೆಲೆ ಬಾಗಿ. ಆದಿಶಕ್ತಿ ಒಲತಾಳೋ ರಾಯಣ್ಣನ ದೇಶಭಕ್ತಿಗೆ. ಆ ಹೆಸರು ಕೇಳಿದ್ರ ಉಸಿರು ನಿತ್ತಂಗ ಆಂಗ್ಲರ ಬಾವುಡಿಗೆ.
ಹೆಸರು ಕೇಳಿದ್ರ ಉಸಿರಲ್ಲಿದ್ದಂಗ ಆಂಗ್ಲರ ಬೌಡೆಗೆ.
ಆ ಹೆಸರು ಕೇಳಿದ್ರ ಉಸಿರ ನಿತ್ತಂಗ ಆಂಗ್ಲರ ಬಾವುಡಿಗೆ. ಕುರುಬರ ಹುಲಿಯಾಗಿ ರಾಯಣ ಬ್ಯಾಳದ ನಾಡಿಗೆ, ಕುರುಬರ ಹುಲಿಯಾಗಿ ರಾಯಣ ಬ್ಯಾಳದ ನಾಡಿಗೆ.
ಕುದುರೆ ಹತ್ತಿ ಬಂದು ರಾಯಣ ಕಿತ್ತೂರ ಕ್ವಾಟೆಗೆ, ಕುದುರೆ ಹತ್ತಿ ಬಂದು ರಾಯಣ ಕಿತ್ತೂರ ಕ್ವಾಟೆಗೆ, ದೊಡ್ಡ ಒಳದ ಹೆದರಲಿಲ್ಲ ಬ್ರಿಟಿಷರಿಗೆ, ರಾಯಣ್ಣಗೆ ಎದ್ದು ಕೇಳಿ ಜೋಡಗುಂಡೆಗೆ.
ಏ ನಾಲ್ಕು ಮಂದಿ ಗೆಳೆಯರು ಎದುರ ಒಂದೇ ವಾರಿಗೆ. ಯಾವತ್ತೂ ಇರುತ್ತಿದ್ರು ಕೇಳಿ ಕಿತ್ತೂರು ಕ್ವಾಟಿಗೆ. ಏ ಕೆಂಪ ಮೋತಿ ಅವರು ಬಂದಾರ ಚೆನ್ನಮ್ಮನ ಬೆಟ್ಟಿಗೆ.
ಕೆಂಪ ಮೋತಿಯವರು ಬಂದರು ಚೆನ್ನಮ್ಮನ ಬೆಟ್ಟಿಗೆ.
ಆ ಕೆಂಪ ಮೋತಿ ಅವರು ಬಂದಾರ ಚೆನ್ನಮ್ಮನ ಬೆಟ್ಟಿಗೆ. ಅವರ ಸೊಕ್ಕಿನ ಮಾತು ಕೇಳಿ ಸಿಟ್ಟ ಬಂದದ ಹುಲಿಗೆ. ಅವರ ಸೊಕ್ಕಿನ ಮಾತು ಕೇಳಿ ಸಿಟ್ಟ ಬಂದದ ಹುಲಿಗೆ.
ಕುದುರೆ ಹತ್ತಿ ಬಂದು ರಾಯಣ ಕಿತ್ತೂರ ಕ್ವಾಟೆಗೆ, ಕುದುರೆ ಹತ್ತಿ ಬಂದು ರಾಯಣ ಕಿತ್ತೂರ ಕ್ವಾಟೆಗೆ, ದೊಡ್ಡ ಒಳದ ಹೆದರಲಿಲ್ಲ ಬ್ರಿಟಿಷರಿಗೆ, ರಾಯಣ್ಣಗೆ ಎದ್ದು ಕೇಳಿ ಜೋಡಗುಂಡೆಗೆ.
ಏ ಕಪ್ಪ ಕೇಳಕ ಬಂದಾವ ಬುದ್ಧಿ ಇಲ್ಲದೆ ತೆಲಿಗೆ.
ಯಾ ರೋಷ ಕೇಳಿ ಸುತ್ತಿ ಉಕ್ಕೆದ ಸಂಗೊಳ್ಳಿ ಹುಲಿಗಿ. ಏ ಕಪ್ಪ ಕೊಡಂಗಿಲ್ಲ ಸುಮ್ಮ ಹೋಗೋ ಹ್ಯಾಗಿ.
ಕಪ್ಪ ಕೊಡಂಗಿಲ್ಲ ಸುಮ್ಮ ಹೋಗೋ ಯಾಗೆ.
ಏ ಕಪ್ಪ ಕೊಡಂಗಿಲ್ಲ ಸುಮ್ಮ ಹೋಗೋ ಹ್ಯಾಗಿ. ಇಲ್ಲದರ ಹೋಗತಿ ನನ್ನ ಕಡಗ ಕಬಲಿಯಾಗಿ. ಇಲ್ಲದರ ಹೋಗತಿ ನನ್ನ ಕಡಗ ಕಬಲಿಯಾಗಿ.
ಕುದುರೆ ಹತ್ತಿ ಬಂದು ರಾಯನ ಕಿತ್ತೂರು ಕೋಟೆಗೆ, ಕುದುರೆ ಹತ್ತಿ ಬಂದು ರಾಯನ ಕಿತ್ತೂರು ಕೋಟೆಗೆ, ದೊಡ್ಡ ಒಳದ ಹೆದರಲಿಲ್ಲ ಬ್ರಿಟಿಷರಿಗೆ, ರಾಯಣ್ಣ ಗೆದ್ದು ಕೇಳಿ ಜೋಡಗೊಂಡೆಗೆ.
ಏ ರಾಯಣ್ಣ ಅಪ್ಪಾಟ ದೇಶ ಪ್ರೇಮಿಯಾಗಿ ಕಲ್ಲಿಗೆ ಹಾಕಾಗ ಕೂಗಿ ಹೇಳ್ಯಾನ ಕೇಳ್ರಿ ಪ್ರತಿ ಒಬ್ಬರಿಗೆ. ಏ ಗುಣ ನೋಡಿ ಗೆಳತನ ಮಾಡ್ರಿ ಅಂದನ ಭಾಗಿ.
ಗುಣ ನೋಡಿ ಗೆಳತನ ಮಾಡ್ರಿ ಅಂದನ ಬಾಗೆ.
ಯಪ್ಪ ಗುಣ ನೋಡಿ ಗೆಳತನ ಮಾಡ್ರಿ ಅಂದನ ಭಾಗಿ. ತಾಯಿ ಕೊಟ್ಟಿದ ಪ್ರಾಣ ಕೊಟ್ಟನ ತಾಯಿ ನಾಡಿಗೆ. ತಾಯಿ ಕೊಟ್ಟಿದ ಪ್ರಾಣ ಕೊಟ್ಟನ ತಾಯಿ ನಾಡಿಗೆ.
ಕುದುರೆ ಹತ್ತಿ ಬಂದು ರಾಯನ ಕಿತ್ತೂರು ಕೋಟೆಗೆ, ಕುದುರೆ ಹತ್ತಿ ಬಂದು ರಾಯನ ಕಿತ್ತೂರು ಕೋಟೆಗೆ, ದೊಡ್ಡ ಒಳದ ಹೆದರಲಿಲ್ಲ ಬ್ರಿಟಿಷರಿಗೆ, ರಾಯಣ್ಣ ಗೆದ್ದು ಕೇಳಿ ಜೋಡಗೊಂಡೆಗೆ.
ಬೂದನೂರ ಜಾಹೀರೈತ್ರಿ ಡೊಳ್ಳಿನ ಹಾಡಿಗೆ. ರಾಯಣ್ಣನ ಚೇಂಡ ಕಟ್ಟಿವಿ ನಮ್ಮ ಕ್ರೂಸರ ಗಾಡಿಗೆ. ಏ ಸಾಹಿತ್ಯ ಬರದ ಕೊಟ್ಟನ ಹಿಂಗ ಬಳ್ಳೂರಿಗಮ್ಮೋಗಿ.
ಸಾಹಿತ್ಯ ಬರ್ದ ಕೊಟ್ಟ ಹಿಂಗ ಬಳ್ಳೂರಿಗಮ್ಮಗೆ.
ಏ ಸಾಹಿತ್ಯ ಬರದ ಕೊಟ್ಟನ ಹಿಂಗ ಬಳ್ಳೂರಿಗಮ್ಮೋಗಿ. ಸಿದ್ದುನ ಮ್ಯಾಳ ಹಾಡಿ ಬರ್ತದ ನಾಡಿನ ತಿರುಗಿ. ಸಿದ್ದುನ ಮ್ಯಾಳ ಹಾಡಿ ಬರ್ತದ ನಾಡಿನ ತಿರುಗಿ.
ಕುದುರೆ ಹತ್ತಿ ಬಂದು ರಾಯನ ಕಿತ್ತೂರು ಕೋಟೆಗೆ, ಕುದುರೆ ಹತ್ತಿ ಬಂದು ರಾಯನ ಕಿತ್ತೂರು ಕೋಟೆಗೆ, ದೊಡ್ಡ ಹೊಡೆದು ಹೆದರಲಿಲ್ಲ ಬ್ರಿಟಿಷರಿಗೆ, ರಾಯಣ್ಣ ಗೆದ್ದು ಕೇಳ್ರಿ ಜೋಡಗೊಂಡೆಗೆ.
ಏ ಮೆಕ್ಕಲೂರ ಜಾಹೀರಾಗ್ಯದ ಸುತ್ತ ನಾಡಿಗೆ. ರಾಯಣ್ಣನ ಸರ್ಕಲ್ ಆದ ಮೆಕ್ಕಳ ಊರಿಗೆ. ಏ ಸಾಹಿತ್ಯ ಬರದ ಕೊಟ್ಟನ ಹಿಂಗ ಬಳ್ಳೂರಿಗಮ್ಮಗೆ.
ಸಾಹಿತ್ಯ ಬರ್ದು ಕೊಟ್ಟ ಹಿಂಗ ಬಳ್ಳೂರ್ಗಮ್ಮಗೆ.
ಏ ಸಾಹಿತ್ಯ ಬರದ ಕೊಟ್ಟನ ಹಿಂಗ ಬಳ್ಳೂರಿಗಮ್ಮಗೆ. ಸಿದ್ದುನ ಮ್ಯಾಳ ಹಾಡಿ ಬರ್ತದ ನಾಡಿನ ತಿರುಗಿ. ಸಿದ್ದುನ ಮ್ಯಾಳ ಹಾಡಿ ಬರ್ತದ ನಾಡಿನ ತಿರುಗಿ.
ಕುದುರೆ ಹತ್ತಿ ಬಂದು ರಾಯನ ಕಿತ್ತೂರು ಕೋಟೆಗೆ, ಕುದುರೆ ಹತ್ತಿ ಬಂದು ರಾಯನ ಕಿತ್ತೂರು ಕೋಟೆಗೆ, ದೊಡ್ಡ ಹೊಡೆದು ಹೆದರಲಿಲ್ಲ ಬ್ರಿಟಿಷರಿಗೆ, ರಾಯಣ್ಣ ಗೆದ್ದು ಕೇಳ್ರಿ ಜೋಡಗೊಂಡೆಗೆ.